ವಿರುದ್ಧ ರಾಜ್ಯದಲ್ಲಿ ಈಗ ಆಕ್ರೋಶ ಭುಗಿಲೆದ್ದಿದೆ. ರಾಯಚೂರಿನಲ್ಲಿ ಕರವೇ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಎಲೆ ಅಡಿಕೆ ತಿಂದು kamal haasan ಭಾವಚಿತ್ರಕ್ಕೆ ಉಗಿದು ಕಿಡಿಕಾರಿದ್ದಾರೆ. ರಾಯಚೂರಿನಲ್ಲಿ ಕರವೇ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡ್ತಾ ಇರೋದು. ಎಲೆ ಅಡಿಕೆಯನ್ನ ಉಗಿದು, ಎಲೆ ಅಡಿಕೆಯನ್ನ ಅಗದುಕೊಂಡು ಅದಾದ ನಂತರ ಉಗಿದಿದ್ದಾರೆ. kamal haasan ಅಲ್ಲ, ತಮಿಳ್ ಹಾಸನ್ ಅಂತ ಹೇಳಿ ಆಕ್ರೋಶ ವ್ಯಕ್ತಪಡಿಸಿರೋದು. ಕ್ಷಮೆ ಕೇಳದೇ ಇದ್ರೆ ಥಗ್ ಲೈಫ್ ಸಿನಿಮಾ ಏನಿದೆಯಲ್ಲ, ಏನು ಈ ನಟ ಅಭಿನಯಿಸಿರುವಂಥ ಒಂದು ಸಿನಿಮಾ ಥಗ್ ಲೈಫ್, ಅದನ್ನು ಬಿಡುಗಡೆ ಮಾಡೋದಕ್ಕೆ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ ಹೇಳಿ ಕರವೇ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಎಲೆ ಅಡಿಕೆ ತಿಂದು ಕಮಲ್ ಭಾವಚಿತ್ರಕ್ಕೆ ಉಗಿದಿದ್ದಾರೆ. kamal haasan ಅಲ್ಲ, ತಮಿಳ್ ಹಾಸನ್ ಅಂತ ಹೇಳಿ ಆ ಘೋಷಣೆಯನ್ನು ಕೂಗಿದ್ದಾರೆ. ಕ್ಷಮೆಯನ್ನ ಕೇಳಬೇಕು, ಕೇಳದೇ ಇದ್ರೆ ಥಗ್ ಲೈಫ್ ಸಿನಿಮಾ ರಿಲೀಸ್ ಆಗಲ್ಲ ಅಂತ ಹೇಳಿ ಕಿಡಿಕಾರಿದ್ದಾರೆ. kamal haasan ವಿರುದ್ಧ ಒಟ್ಟಾರೆಯಾಗಿ ರಾಜ್ಯಾದ್ಯಂತ ಈಗ ಆಕ್ರೋಶ ಭುಗಿಲೇಳ್ತಾ ಇದೆ. ಇಷ್ಟೆಲ್ಲ ಆದರೂ ಕೂಡ kamal haasan ಹೌದು, ನಾನು ಹೇಳಿದ ತಪ್ಪಾಗಿದೆ, ವಿಷಾದವನ್ನು ವ್ಯಕ್ತಪಡಿಸ್ತೇನೆ ಅನ್ನೋ ನಿಟ್ಟಿನಲ್ಲಿ ಒಂದೇ ಒಂದು ಮಾತು ಅವ್ರ ಬಾಯಿಂದ ಬರ್ತಾ ಇಲ್ಲ. ನಾನು ಹೇಳಿದ್ದು ಸರಿ ಇದೆ, ಪ್ರೀತಿಯಿಂದ ಹೇಳಿದ್ದೇನೆ, ಈ ರೀತಿಯಾಗಿಯೇ ಒಂಥರ ಅವರ ಹೇಳಿಕೆಯನ್ನು ಸಮರ್ಥನೆ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಹೊರತು ಇಷ್ಟೆಲ್ಲ ಜನ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ, ಮೇ ಬಿ ನಾನು ತಿಳ್ಕೊಂಡಿರೋ ತಪ್ಪಿರಬಹುದು ಅನ್ನೋದು ಅವ್ರಿಗೆ ಇನ್ನೂ ಕೂಡ ಅರಿವಿಗೆ ಬಂದಿಲ್ಲ. ಇದು ವಿಪರ್ಯಾಸ. ಇಷ್ಟು ವಯಸ್ಸಾಗಿದೆ, ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದಾರೆ, ಇಂಥ ಒಬ್ಬ ವ್ಯಕ್ತಿ ಇದುವರೆಗೂ ಬುದ್ಧಿ ಕಲ್ತಿಲ್ಲ ಅಂದರೆ ನಿಜಕ್ಕೂ ಕೂಡ ವಿಪರ್ಯಾಸ.
ಕಮಲ್ ಹಾಸನ್ಗೆ ಕನ್ನಡ ದ್ರೋಹಿ ಕಮಲ್ ಹಾಸನ್ಗೆ ಅವಮಾನ ಮಾಡಿ ಕಮಲ್ ಹಾಸನ್ಗೆ ಅವಿವೇಕಿ ಕಮಲ್ ಹಾಸನ್ಗೆ ಅವಿವೇಕಿ ಕಮಲ್ ಹಾಸನ್ಗೆ ಸ್ನೇಹಕ್ಕೂ ಬದ್ಧ, ಸ್ನೇಹಕ್ಕೂ ಬದ್ಧ, ಸ್ನೇಹಕ್ಕೂ ಸ್ನೇಹ ಕಮಲ್ ಹಾಸನ್ಗೆ, ಕನ್ನಡ ದ್ರೋಹಿ ಕಮಲ್ ಹಾಸನ್ಗೆ ಅವಮಾನ ಮಾಡಿ ಕಮಲ್ ಹಾಸನ್ಗೆ, ಕಮಲ್ ಹಾಸನ್ಗೆ.
ಕೈ ಕೈ.